ನಮಸ್ಕಾರ ವೀಕ್ಷಕರೇ, ಕನ್ನಡ ಸಿನಿಮಾ ರಂಗದಲ್ಲಿ ಬಹುಬೇಡಿಕೆಯ ನಟನಾಗಿ Hat trick Hero Shivanna ಗುರುತಿಸಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಪರಭಾಷಾ ಚಿತ್ರರಂಗದಲ್ಲೂ ಇತ್ತೀಚೆಗೆ Shivanna ಕಾಣಿಸಿಕೊಳ್ಳುತ್ತಿದ್ದಾರೆ. ಪ್ರತಿ ಸಿನಿಮಾಗೆ ಕೋಟ್ಯಾಂತರ ರೂಪಾಯಿ ಸಂಭಾವನೆ ಪಡೆಯುತ್ತಾರೆ. ಅವರ ಪತ್ನಿ Geetha Shivrajkumar ಅವರು ಈ ಬಾರಿ ಕಾಂಗ್ರೆಸ್ ಚಿಹ್ನೆ ಮೂಲಕ ಶಿವಮೊಗ್ಗದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಹೌದು, Geetha Shivrajkumar ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಟಿಕೆಟ್ ಸಿಕ್ಕಿದ್ದು ಸದ್ಯ ಪ್ರಚಾರದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇದೀಗ Geetha Shivrajkumar ಅವರು ತಮ್ಮ ಅಫಿಡವಿಟ್ ಸಲ್ಲಿಕೆ ಮಾಡಿದ್ದು, ಅದರಲ್ಲಿ Shivanna ನ ಆಸ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಕರುನಾಡ ಚಕ್ರವರ್ತಿಯ ನಿಜವಾದ ಹೆಸರು ಎಂ ಎಸ್ ಪುಟ್ಟಸ್ವಾಮಿ. ಇದೇ ಹೆಸರಿನಲ್ಲಿ Shivrajkumar ಅವರ ಆಸ್ತಿ ಆದಾಯದ ವಿವರವಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಆರ್ಥಿಕ ವರ್ಷದಲ್ಲಿ Shivanna ಎರಡು ಕೋಟಿ ತೊಂಬತ್ತೇಳು ಲಕ್ಷದ ಇಪ್ಪತ್ತೇಳು ಸಾವಿರದ ನೂರು ರೂಪಾಯಿ ಆದಾಯ ಹೊಂದಿದ್ದಾರೆ. ಅದೇ ವರ್ಷ Geetha Shivrajkumar ಅವರು ಒಂದು ಕೋಟಿ ನಲವತ್ತೆಂಟು ಲಕ್ಷದ ಅರವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆದಾಯ ಹೊಂದಿದ್ದಾರೆ. Geetha Shivrajkumar ಅಫಿಡವಿಟ್ನಲ್ಲಿ ತಮ್ಮ ಕೈಯಲ್ಲಿ ಎಷ್ಟು ಹಣವಿದೆ ಎಂಬ ವಿವರವನ್ನು ನೀಡಿದ್ದಾರೆ. Shivrajkumar ಅವರ ಬಳಿ ಇಪ್ಪತ್ತೆರಡು ಲಕ್ಷದ ಐವತ್ತೆಂಟು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ ಕ್ಯಾಶ್ ಇದೆ. ಗೀತಾ ಅವರ ಬಳಿ ಮೂರು ಲಕ್ಷ ರೂಪಾಯಿ ಹಣವಿದೆ. ಬ್ಯಾಂಕ್ನಲ್ಲಿರುವ ಹಣದ ವಿವರವನ್ನು ನೀಡಲಾಗಿದೆ. ಇದರ ಪ್ರಕಾರ Shivrajkumar ಅವರ ಬ್ಯಾಂಕ್ ಬ್ಯಾಲೆನ್ಸ್ ನಾಲ್ಕು ಪಾಯಿಂಟ್ ಎಂಬತ್ತೆರಡು ಕೋಟಿ ರೂಪಾಯಿ ಇದೆ. ಗೀತಕ್ಕನ ಬಳಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇದೆ. Shivrajkumar ಅವರ ಬಳಿ ಹದಿನೆಂಟು ಕೋಟಿ ರೂಪಾಯಿ ಹಾಗೂ ಗೀತಾ ಅವರ ಬಳಿ ಐದು ಕೋಟಿ ರೂಪಾಯಿ ಮೌಲ್ಯದ ಚರಾಸ್ತಿ ಇದೆ. ಇನ್ನು ಸ್ಥಿರಾಸ್ತಿ ವಿಷಯಕ್ಕೆ ಬಂದರೆ ಕರುನಾಡ ಚಕ್ರವರ್ತಿ ಬಳಿ ಮೂವತ್ತೊಂದು ಕೋಟಿ ಬೆಲೆ ಬಾಳುವ ಸ್ಥಿರಾಸ್ತಿ ಇದೆ. ಗೀತಕ್ಕನ ಬಳಿ ಮೂವತ್ನಾಲ್ಕು ಕೋಟಿ ರೂಪಾಯಿ ಸ್ಥಿರಾಸ್ತಿ ಇದೆ. ಇನ್ನು ಸಾಲದ ವಿಷಯಕ್ಕೆ ಬಂದರೆ Shivanna ನಿಗೆ ಹದಿನೇಳು ಕೋಟಿ ರೂಪಾಯಿ ಸಾಲ ಅಡ್ವಾನ್ಸ್ ಇದೆ. ಇದರಲ್ಲಿ ಮೂರು ಕೋಟಿ ರೂಪಾಯಿ ಸಾಲ, ಹದಿಮೂರು ಪಾಯಿಂಟ್ ಆರು ಕೋಟಿ ರೂಪಾಯಿ ಅಡ್ವಾನ್ಸ್. Geetha Shivrajkumar ಅವರದ್ದು ಏಳು ಕೋಟಿ ರೂಪಾಯಿ ಸಾಲವಿದೆ. ಸಿನಿ ಮುತ್ತು ಸರ್ವಿಸ್ಗೆ ಒಂದು ಪಾಯಿಂಟ್ ಅರವತ್ನಾಲ್ಕು ಕೋಟಿ ರೂಪಾಯಿ, ಗೀತಾ ಪಿಕ್ಚರ್ಸ್ಗೆ ಆರು ಕೋಟಿ ರೂಪಾಯಿ, ಧ್ರುವ ಕುಮಾರ್ಗೆ ಎರಡು ಪಾಯಿಂಟ್ ಮೂವತ್ತು ಕೋಟಿ ರು ಹಾಗೂ ಇತರರಿಗೆ ಎರಡು ಪಾಯಿಂಟ್ ಹದಿಮೂರು ಕೋಟಿ ರು ಸಾಲ ನೀಡಿದ್ದಾರೆ Geetha Shivrajkumar ಅವರು.